ನಮಸ್ಕಾರ ವೀಕ್ಷಕರೇ, ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ತಾರೀಖು ಇಪ್ಪತ್ತೈದು ಎರಡು ಎರಡು ಸಾವಿರದ ಹತ್ತೊಂಬತ್ತರಿಂದ ಮೂರು ಮೂರು ಎರಡು ಸಾವಿರದ ಹತ್ತೊಂಬತ್ತರವರೆಗೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನೋಡೋಣ ವೀಕ್ಷಕರೇ. ಮೊದಲನೆಯದಾಗಿ ಮೇಷರಾಶಿ. ನಿಮ್ಮೊಳಗಿನ ಸೂಕ್ಷ್ಮ ಅಹಂಕಾರದ ಕುರಿತಾಗಿ ಪರಾಮರ್ಶೆಯನ್ನು ಮಾಡಿಕೊಳ್ಳಿ. ಈ ವಾರ ಕೈ ಹಾಕಿದ ಕೆಲಸಗಳೆಲ್ಲ ಸುಲಭವಾಗಿ ಮುಗಿಯುತ್ತವೆ. ಏಕಾಂತದಲ್ಲಿ ಯೋಚಿಸಿ, ಏನು ಬೇಕು ಅಂತ ಚಿಂತಿಸಿ. ಉತ್ತಮರಾದ ಸ್ನೇಹಿತರ ಸಲಹೆಯನ್ನು ಪಡೆಯಿರಿ. ಮಾತಿನ ಚಕಮಕಿ ವಿವಾಹಕ್ಕೆ ಅಡಚಣೆ ಉಂಟಾಗುವುದು. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಉಂಟಾಗಲಿದೆ, ಆದರೆ ವಿರೋಧಿಗಳ ಉಪಟಳವು ಅಷ್ಟೇ ಹೆಚ್ಚಲಿದೆ. ಅಕಾಲಿಕ ಭೋಜನ ಮಾಡುವ ಸಂದರ್ಭ ಉಂಟಾಗಿ ಅನಾರೋಗ್ಯ ಏರುಪೇರಾಗುವುದು. ವೃಷಭ ರಾಶಿ. ಶ್ರಮವಿಲ್ಲದ ಕಾರ್ಯಸಿದ್ಧಿಯ ಯೋಗ ಈ ದಿನಕ್ಕಿದೆ. ಅನಿರೀಕ್ಷಿತವಾದ ಕಾರ್ಯ ನೆರವೇರಿಕೆಯು ಉಂಟಾಗಿ ಸಂತೋಷವನ್ನು ಹೊಂದಲಿದ್ದೀರಿ. ಕೈ ಹಾಕಿದ್ದಲ್ಲೆಲ್ಲ ಗೆಲುವು. ಹಾಗಾಗಿ ಮಹತ್ವದ ಕಾರ್ಯ ಕೈಗೊಳ್ಳಲು ಸಕಾಲ. ದಾಂಪತ್ಯವು ರಸವತ್ತಾಗಿರುತ್ತದೆ. ಗೃಹ ಉದ್ಯಮಿಗಳಿಗೆ ಕೆಲಸ ಕಾರ್ಯಗಳನ್ನು ತ್ವರಿತವಾಗಿ ಮುಗಿಸುವ ಪ್ರಸಂಗಗಳು ಕಂಡುಬಂದವು. ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ವಾಹನ ಯೋಗ. ಅಯ್ಯೋ ಪಾಪ ಎಂದರೆ ಆಯುಷ್ಯ ಕಡಿಮೆ ಆಗುವಂತಹ ಸಂದರ್ಭವಿದೆ. ಮಿಥುನ ರಾಶಿ. ನೌಕರ ವರ್ಗಕ್ಕೆ ಉದ್ಯೋಗದಲ್ಲಿ ಮುನ್ನಡೆ ಇದ್ದರೂ ಕಿರಿಕಿರಿ ತಪ್ಪದು. ಏಳು ಬೀಳುಗಳು ಹೆಚ್ಚಿರುವ ವಾರ ಇದು. ಶತ್ರುಗಳ ಹತ್ತಿರವೂ ಸುಳಿಯಬೇಡಿ. ಆರ್ಥಿಕವಾಗಿ ಸ್ಥಿರತೆ ಇರುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಸ್ಥಗಿತ ಕಾರ್ಯಗಳಲ್ಲಿ ಮುನ್ನಡೆ. ಅಂತರಂಗದಲ್ಲಿನ ದುಗುಡ ದುಮ್ಮಾನಗಳನ್ನು ಅದುಮಿಟ್ಟುಕೊಂಡು ಹೊರಗಡೆ ನಗುವಿನ ಮುಖವಾಡವನ್ನು ಹೊಂದಬೇಕಾಗಬಹುದು. ಕೈಗೊಂಡಿರುವ ಕಾರ್ಯವು ಕೆಲವು ವಿಘ್ನಗಳು ಬಂದು ಬಾಧಿಸಲಿದೆ. ಏನೇ ಆದರೂ ಕಠಿಣ ಪರಿಶ್ರಮದಿಂದ ಶುಭ ಫಲಗಳು ದೊರೆಯಲು ಪ್ರಯತ್ನಿಸಿ. ಕಟಕ ರಾಶಿ. ಮನಸ್ಸು ಪ್ರವಾಸಕ್ಕೆ ಹಾತೊರೆಯುತ್ತಿರುತ್ತದೆ. ಅನುಕೂಲ ಇದ್ದರೆ ಹೋಗಿ ಬನ್ನಿ. ಕೌಟುಂಬಿಕವಾಗಿ ಸದಸ್ಯರೊಡನೆ ಮನಸ್ತಾಪಕ್ಕೆ ಕಾರಣವಾಗುತ್ತದೆ. ಕಾಳಜಿ ವಹಿಸುವುದು ಅಗತ್ಯ. ಅವಕಾಶಗಳು ಹೆಚ್ಚಾಗಬಹುದು. ಹೆಚ್ಚು ಆಶಾವಾದಿಗಳಾಗಿರಿ. ವ್ಯವಹಾರದಲ್ಲಿ ಏರುಪೇರು, ಋಣಬಾಧೆ. ನಿಮ್ಮನ್ನು ಗೌರವಿಸಲು ಬಂದ ವ್ಯಕ್ತಿಗಳೊಂದಿಗೆ ಸೌಜನ್ಯದಿಂದ ಮಾತಾಡಿ. ಹಿರಿಯರ ಜೊತೆ ವಾದ ವಿವಾದಕ್ಕೆ ಹೋಗುವುದು ತರವಲ್ಲ. ಇದರಿಂದ ನಿಮ್ಮ ಮೇಲೆ ಇದ್ದ ಭಾವನೆಯು ಬದಲಾಗಿ ಕನಿಷ್ಠತೆಗೆ ಒಳಗಾಗಬಹುದು.
ಸಿಂಹರಾಶಿ. ಸ್ನೇಹಿತರಿಂದ ಸಹಾಯ, ಸ್ತ್ರೀಯರಿಗೆ ಅನುಕೂಲ. ಅವಿವಾಹಿತರ ಕನಸು ನನಸಾಗಬಹುದು. ಪ್ರಯತ್ನ ಬಲ ನಿಮ್ಮದು, ದೈವೇಚ್ಛೆ ಭಗವಂತನದು. ಹೊಸ ಯೋಚನೆಗಳು ಹುಟ್ಟುವ ಸಮಯ. ನಿಮ್ಮ ಸಾಮರ್ಥ್ಯ ಏನು ಅಂತ ಎಲ್ಲರಿಗೂ ತಿಳಿಯುತ್ತದೆ. ಬೆಂಬಲ ಪ್ರೋತ್ಸಾಹ ಹೆಚ್ಚಾಗುತ್ತದೆ. ಸಾಮಾಜಿಕವಾಗಿ ನೀವು ಗುರುತಿಸಲ್ಪಡುವಿರಿ. ಕನ್ಯಾ ರಾಶಿ. ದೇವತಾ ಕಾರ್ಯಗಳಲ್ಲಿ ಒಲವು, ಮಾತಿನಿಂದ ಅನರ್ಥ. ಆಧ್ಯಾತ್ಮಿಕ ಒಳನೋಟಗಳು ದಕ್ಕುವ ಕಾಲ. ಹಲವು ರೀತಿಯಲ್ಲಿ ಆದಾಯದ ಮೂಲಗಳು ಗೋಚರಕ್ಕೆ ಬರುತ್ತವೆ. ಕುಟುಂಬದಲ್ಲಿ ಕಾಳಜಿಯಿಂದ ಇರಿ. ವಾರಾಂತ್ಯ ಶುಭವಾರ್ತೆ ಇದೆ. ಹೊಸ ಕಾರ್ಯವನ್ನು ಕೈಗೆತ್ತಿಕೊಳ್ಳುವುದೇ ಹಳೆಯ ಕೆಲಸವನ್ನು ಪೂರ್ಣಗೊಳಿಸಿ ಸುಲಭವಾಗಿ ಜಯ ನಿಮ್ಮ ಪಾಲಾಗಲಿದೆ. ಶರೀರ ಗುಣವರ್ಧದಲ್ಲಿ ಆಯಾಸವು ನಿಮ್ಮನ್ನು ಬಾಧಿಸಲಿದೆ. ತುಲಾರಾಶಿ. ಕೆಲಸದ ಹೊರೆ ಹೆಚ್ಚು, ತಾಳ್ಮೆ ಇರಲಿ. ಇನ್ನೊಬ್ಬರನ್ನು ಕಾಯೋದಕ್ಕಿಂತ ನಮ್ಮ ಕೆಲಸ ನಾವೇ ಮಾಡೋದು ಒಳ್ಳೆಯದು. ಅಧಿಕವಾದ ತಿರುಗಾಟ ಮನಸ್ಸಿನ ಹತೋಟಿ ಕಳೆದುಕೊಳ್ಳುವಿರಿ. ಎಲ್ಲ ವರ್ಗದವರಿಗೂ ಹೆಚ್ಚಿನ ಆದಾಯ ತರುವ ಸಮಯವಾಗಲಿದೆ. ನಿಮ್ಮ ತೀರ್ಮಾನ ಕೈಗೊಂಡಲ್ಲಿ ಎಲ್ಲರೂ ನಿಮ್ಮ ತೀರ್ಮಾನವನ್ನು ಒಪ್ಪುವ ಸಾಧ್ಯತೆ ಇರುತ್ತದೆ. ಆದರೆ ಒಬ್ಬರ ವಿಚಾರ ಮತ್ತೊಬ್ಬರ ಬಳಿ ಹೇಳದಿರಿ. ಹೊಸ ವ್ಯಕ್ತಿಗಳ ಜೊತೆಯಲ್ಲೂ ವ್ಯವಹಾರ ಮಾಡುವ ಸಂದರ್ಭ ಬರಲಿದೆ. ವೃಶ್ಚಿಕ ರಾಶಿ. ವ್ಯಾಪಾರ ವ್ಯವಹಾರಗಳು ಕುಂಟುತ್ತ ನಡೆಯಲಿವೆ. ಅನಗತ್ಯವಾಗಿ ಸಮಸ್ಯೆಗಳನ್ನು ಸೃಷ್ಟಿಸಿಕೊಂಡು ತೊಳಲಾಡುವ ಸಾಧ್ಯತೆ ಇರುತ್ತದೆ. ಸಾಹಸ ಚಟುವಟಿಕೆಗಳತ್ತ ಮನಸ್ಸು ಎಳೆಯುವುದು. ಪ್ರವಾಸಕ್ಕೆ ಸಕಾಲ. ಸಹೋದ್ಯೋಗಿಗಳ ಸಹಕಾರವಿರುತ್ತೆ. ಆರೋಗ್ಯದಲ್ಲಿ ಏರುಪೇರು, ವಿಪರೀತ ಖರ್ಚು, ಹೊತ್ತು ಕಳೆಯುವುದು ಕಷ್ಟವಾಗುವುದು. ಒಳ್ಳೆಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ, ಮನಸ್ಸು ಪ್ರಶಾಂತವಾಗುವುದು. ಕಾರ್ಯದಲ್ಲಿ ನಿಮ್ಮನ್ನು ನೀವು ಹೆಚ್ಚು ತೊಡಗಿಸಿಕೊಂಡು ಜಯವನ್ನು ಹೊಂದಿ. ಧನಸ್ಸು ರಾಶಿ. ಕಠಿಣ ಪರಿಶ್ರಮವು ಅನಿವಾರ್ಯ. ನಿರುದ್ಯೋಗಿಗಳಿಗೆ ಬಹುದಿನಗಳ ಬಳಿಕ ಉದ್ಯೋಗ ಲಾಭವಿದೆ. ಕಳೆದುಕೊಂಡಿದ್ದ ಕಾರ್ಯಗಳೆಲ್ಲ ಈ ವಾರ ಪೂರ್ಣವಾಗುತ್ತೆ. ಸ್ಥಿರಾಸ್ತಿ ವಿಚಾರದಲ್ಲಿ ಎಚ್ಚರಿಕೆ. ಆರ್ಥಿಕ ಸ್ಥಿರತೆ ಇರುತ್ತದೆ. ಸಾಮರ್ಥ್ಯ ಅರ್ಹತೆ ಇದ್ದರೂ ದೊಡ್ಡ ದೊಡ್ಡವರ ಗಮನ ಸೆಳೆಯಲು ವಿಫಲವಾಗಬಹುದು. ದೇವತಾ ಆರಾಧನೆಯನ್ನು ಹೆಚ್ಚು ಮಾಡಿ. ಮಕರ ರಾಶಿ. ಉದ್ಯೋಗದಲ್ಲಿ ಪಲ್ಲಟ ಸ್ಥಾನ ಸ್ಥಾನ ಪಲ್ಲಟ ಸಾಧ್ಯತೆ ಇರುತ್ತದೆ. ನಿಮ್ಮ ಯೋಚನೆಗಳು ಇತರರಿಗೆ ಮನದಟ್ಟಾಗಬಹುದು. ಹಾಗಂತ ಹೆಚ್ಚಿನ ಫಲ ನಿರೀಕ್ಷಿಸುವಂತಿಲ್ಲ. ವ್ಯಾಪಾರ ವ್ಯವಹಾರಸ್ಥರಿಗೆ ಮರುಹುಟ್ಟು ಸಾಧ್ಯತೆ. ಅಧಿಕಾರಿಗಳಿಂದ ಅನುಕೂಲ. ಕೆಲಸ ಕಾರ್ಯಗಳಲ್ಲಿ ಒತ್ತಡ. ನಿಮಗಿದು ಪರೀಕ್ಷೆಯ ಕಾಲ. ಎಲ್ಲರ ಬಾಯಲ್ಲೂ ಗುಣಗಾನ ನಡೆಯುವುದು.
ಎಚ್ಚರ ಶ್ರದ್ಧೆಯಿಂದ ಕಾರ್ಯಶೀಲರಾಗಿ ಜಯ ಲಾಭವನ್ನು ಪಡೆದುಕೊಳ್ಳಿ. ಮಾತಿನಿಂದ ವೈರತ್ವ ಉಂಟಾಗಲಿದೆ. ಕುಂಭರಾಶಿ. ಖರ್ಚಿನ ಬಗ್ಗೆ ನಿಯಂತ್ರಣವಿರಲಿ. ಕೌಟುಂಬಿಕ ಸಂಬಂಧ ವಾದ ವಿವಾದಗಳು ತೂರಿ ಬಂದಾವು. ನಿಮ್ಮ ಉದ್ದೇಶಗಳು ಗುರಿ ನಿಚ್ಚಳವಾಗಿರಲಿ. ಅದು ಈಡೇರುವ ವಾತಾವರಣ ನಿರ್ಮಾಣವಾಗುತ್ತದೆ. ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತದೆ. ಹೊಸ ಕಾರ್ಯಕ್ಕೆ ಈಗ ಕೈ ಹಾಕಬೇಡಿ. ಸಂಬಂಧ ಬಗ್ಗೆ ಕಾಳಜಿ ಮಾಡಿ. ನಿರ್ಲಕ್ಷಿಸಿದರೆ ಪಾಠ ಕಲಿಯಬೇಕಾಗುತ್ತದೆ. ಪರರಿಂದ ಗೌರವವನ್ನು ಸ್ವೀಕರಿಸುವ ದಿನವಿದು. ಆದರ್ಶಗಳನ್ನು ಸಾಕಾರಗೊಳಿಸುವ ಅವಕಾಶ ವಿಪುಲವಾಗಿದ್ದು ಮುನ್ನಡೆಯಿರಿ. ಮೀನರಾಶಿ. ಪ್ರಯತ್ನಗಳಿಂದ ಕಾರ್ಯ ಸಫಲ, ಉತ್ತಮವಾದ ಫಲ. ದ್ವಂದ್ವ ಮನಸ್ಸು ಕಾರ್ಯಾನುಕೂಲಕ್ಕೆ ವಿಳಂಬ ತಂದೀತು. ಹೊಸ ಕಾರ್ಯಕ್ಕೆ ಸಕಾಲವಲ್ಲ. ಕಷ್ಟದಿಂದ ಸ್ವಲ್ಪ ಮಟ್ಟಿಗೆ ಹಣ ಉಳಿತಾಯ. ಆತುರಗಾರನಿಗೆ ಬುದ್ಧಿಮಟ್ಟ ಕಡಿಮೆ ಎನ್ನುವಂತೆ ಎರಡೆರಡು ಬಾರಿ ಚಿಂತಿಸಿ ಕಾರ್ಯ ಪ್ರವೃತ್ತರಾಗಿ. ಕೌಶಲಪೂರ್ಣ ಕಾರ್ಯದಿಂದ ಉದ್ಯೋಗದಲ್ಲಿ ಮಾನ್ಯತೆ ಪಡೆಯಲಿದ್ದೀರಿ. ಶುಭ ದಿನ.